ಎಲ್ಲ ಮನೆಗಳು ಯಾಕೆ ಕೀಲಿ ಹಾಕ್ಯಾರ ಅಂದ್ರೆ ಅಮ್ಮಾಜಿ ಶ್ರೀ ಸಂಬಂಧ ಜಿಂಜರಾಡ್ ಹೊಳಿಗೆ ಹೋಗ್ಯಾರ ಆಯಿನ ಕರ್ಕೊಂಡು. ಆಯಿನ ಕರ್ಕೊಂಡು 3 ವರ್ಷಕ್ಕೊಮ್ಮೆ ಹೋಗುದು ರೂಢ್ಸತಿ. ಆಯಿನ ಕರ್ಕೊಂಡು ಇಡೀ ಊರು ಒತ್ತಾಟ್ಗಿಂದ ವಾಹನ, ಬೈಕ, ಟ್ಯಾಕ್ಟ್ರ, ಟವರಸ್ ಏನಿದ್ದು ಎಲ್ಲ ಒಟ್ಟು ಇಡೀ ಊರು ಒತ್ತಾಟ್ಗಿಂದ ಎತ್ತಿನ ಗಾಡಿ ರೀ ಏನಿದ್ದು ಒಟ್ಟು ರೀ ಊರು ಒತ್ತಾಟ್ಗಿಂದ ಹೋಗಿಬಿಡ್ತಾರೆ.
ಪ್ರತಿ 3 ವರ್ಷಕ್ಕೊಮ್ಮೆ?
ಪ್ರತಿ 3 ವರ್ಷಕ್ಕೊಮ್ಮೆ ತಪ್ಪಲಾರ್ದೆ ಹೋಕ್ಕಾರ. ಏನು ಕರೋನಾ ಬಂದಾಗ ಒಂದೇ ವರ್ಷ ಇಲ್ಲ, ಒಂದೇ ವರ್ಷ ಬಿಟ್ಟಿದ್ರು ಹೋಗ್ಬೇಕಾಗಿತ್ತು.
ಅದೊಂದು
ಇದು ಕರೋನಾ ಬರೋಣ ಹೋಗಿಲ್ಲ ರೀ. ಅದು ಹೋದ ತಪ್ಪು ಬಿಟ್ಟು ತಪ್ಪಿಗೆ ಆಯಿ ರಗಡ್ ಅನ್ಭೋಗ್ಸಕಚ್ಚಾಳ ಅವ್ರಿಗೆ.
ಎದ್ರ ಸಲುವಾಗಿ ಇದು ಏನು ಆಚರಣೆ ಐತ್ರಿ? ಹಿಂದಿಂದ ಪರಂಪರೆ ಹಿಡ್ಕೊಂಡು ಹಂಗ ಬಂದೈತಿ ಏನು ಈಗ ಒಂದು?
ಅದು ಹಾಂ, ಪರಂಪರೆ ಹಿಡ್ಕೊಂಡು ಬಂದೈತ್ರಿ. ಆದ್ರೆ ಈಗ ಜಾಸ್ತಿ ಆಗೈತಿ ಜನಸಂಖ್ಯೆ, ಐಶ್ವರ್ಯ ಹೆಚ್ಚು ಮಾಡ್ತಾರೆ. ಅವಾಗ ಹಿರಿಯರು ಇದ್ದರು, ಅವ್ರು ಎಷ್ಟು ಹೋಗ್ತಿದ್ರು ಎಷ್ಟು ಬರ್ತಿದ್ರು. ಆದರೂ ತಪ್ಪಲಾರ್ದ 3 ವರ್ಷಕ್ಕೊಮ್ಮೆ ಕಂಟಿನ್ಯೂ ಏಸೋ ತಲೀಲಿ ಆಯ್ತದು ಐತೆ ರೀ.
ಎಷ್ಟು ಅದಾವ್ರಿ ನಿಮ್ಮಲ್ಲಿ ಇಲ್ಲಿ ಕಕ್ಮರ್ಯಾಗ ಮನೆಗಳು ಅದಾವ್ರಿ?
ಈಗ ಸದ್ಯ ಕನಿಷ್ಠ ನಿನ್ನೆ ಹೋದ ಲೆಕ್ಕ ನೋಡಿದ್ರೆ ನಮ್ಮ ಅಂದಾಜಿನಾಗ 10,000 ಜನ ಆಯ್ತು ರೀ ಹೋದದ್ದು.
10,000 ಜನ.
10,000 ಜನಸಂಖ್ಯೆ ರೀ. ಉಳ್ದ ದಿನ ಗೊತ್ತಿಲ್ಲ ನಮಗೆ.
ಪೌಣ್ಯಾರದು ಬರ್ತಾರೇನ್ರಿ?
ಹಾಂ, ಬರ್ತಾರೆ. ಈ ಊರು ಹಿರಿಯ ಯಾರು ಹೆಣ್ಮಕ್ಳು ಅಜ್ಜ ಮುತ್ಯಾನ ತಲೆ ಹಿಡ್ದು ಹೆಣ್ಮಕ್ಳು ಇರ್ತಾರೆ ನೋಡಿರಿ, ಅವ್ರು ಇಡೀ ಬರ್ತಾರೆ ಈ ಹೊಳಿಗೆ ಹೋಗ್ಲಾಕ.
ಈ ನೌಕರಿಗೆ ಅದು ಹೋಗಿರ್ತಾರೆ ಇವರು ಎಲ್ಲ ಬರ್ತಾರೆ.
ಎಲ್ಲರೂ ಬರ್ತಾರೆ. ಇಲ್ಲಿಗೆ ರಜೆ ಹಾಕೊಂಡು ಎಲ್ಲರೂ ಬರ್ತಾರೆ. ಅವ್ರು ಬೇಕಾದಲ್ಲಿ ಇರಲಿ ಅವ್ರು.
ಈ ಮತ್ತೆ ಈ ಮನಿಗಳು ಕಿಲಿ ಹಾಕೊಂಡ್ರೆ ಏನು ಅಪಾಯ ಅದು ಆಗಂಗಿಲ್ಲ ಮತ್ತೆ ಏನು ಪೊಲೀಸರು ಅದು ಇರ್ತಾರೋ ಯಾವ ರೀತಿ ರೀ?
ಏನೂ ಅಪಾಯ ಆಗಿಲ್ಲ ರೀ, ಯಾರೂ ಇರಂಗಿಲ್ಲ ರೀ. ನಾನು ಅದನ್ನು ಅಂತ ಹೇಳ ಆಕೆ ಅಮ್ಮಾಜಿಯವ್, ನಾ ಅದನ್ನು ಕಾವಲಕ್ಕೆ ಮಕ್ಳು ಚಿಂತೆ ಮಾಡಬೇಡ್ರಿ
ಹ್ಮ್.
ಅವಾಗ ಇರ್ತಿದ್ರು ತಮ್ಮ,
ಅಂತ ಹೇಳ.
ಹ್ಮ್.
ಈಗ ಇಡಂಗಿಲ್ಲ ಕಾವಲು.
ಆದರೂ ಈಗ 3 ವರ್ಷದಿಂದ ಈಗ ಏನು ಮೊನ್ನೆ ಸಲ 3 ವರ್ಷ ಜಾತ್ರೆ ಆತ್ರಲ್ಲ, ಅವಾಗ ರೋಡ್ ಮೇಲೆ ಹೊಡೆದಿದ್ರು ಅಥಣಿ ರೋಡ್ ಮೇಲೆ ಒಬ್ರದ್ದು ಮನೆ.
ಹ್ಮ್. ಹ್ಮ್.
ಏನು 4-5 ಸಾವಿರ ರೂಪಾಯಿ ಒಂದು 2 ತೊಲೆ ಬಂಗಾರನ ಹೋಗ್ಯಾರ ಅಂತ ಇಟ್ಟು ಮಾತಾಡ್ತಿದ್ರು.
ಹ್ಮ್.
ಅದ್ರ ಮುಂದೆ ನಮ್ಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಇನ್ನವರೆಗೆ ಯಾವುದು ಒಂದು ಮುಕ್ಕಾಗಿದ್ದಿಲ್ಲ ಇಲ್ಲಿ.
ಮತ್ತೆ ಎಲ್ಲಾರು ಹೋದಾಗ ನೀವು ಅಷ್ಟ ಉಳದ್ರಲ್ಲ ಇಲ್ಲಿ ಏನ್ರಿ?
ನಾವು ಮನ್ಯಾಗ ಹುಡುಗಗೆ ಮಾಮಗನಿಗೆ ಆಪ್ರೇಷನ್ ಆಗೈತೆ ರೀ, ಪಿತ್ತಕೋಶಿಗೆ ತ್ರಾಸಾಗಿ
ಹ್ಞೂ.
ನಾವು ಅಲ್ಲೇ ಮನೆಯವ್ರದ್ದು ತಮ್ಮ ಈಗ.
ಆಪ್ರೇಷನ್ ಆಗಿತ್ತು. ಅದಕ್ಕೆ ನಾವು ಈಗ 3 ಮನೆಯವ್ರು ಒಂದವ್ರು ಅಲ್ರಿ ಇವ್ರು, ಅಲ್ಲಿಗೊಂದು ಮನೆಯವ್ರು ಇಲ್ಲಿಗೊಂದು ಮನೆಯವ್ರು ಅದೀವಿ ನಾವು.
ಹಾಂ. ಹ್ಮ್. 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 ಹ್ಮ್.
ಅದಕ್ಕೆ ಹುಡುಗನ ಸಂಬಂಧ ನಾವು ಮನ್ಯಾಗ ಅದೀವಿ ರೀ.
ಅಂದ್ರೆ ಈಗ ವಯೋವೃದ್ಧರು ಮತ್ತೆ ಈ ವೈದ್ಯಕೀಯ ಅಂದ್ರೆ ಆರಾಮ್ ಇಲ್ದವ್ರು ಅಷ್ಟೇ ಇಲ್ಲಿ ಉಳಿದಿರ್ತಾರ್ರಿ.
ಹಾಂ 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 ಅಟ್ಟೆ ರೀ.
ಹಾಂ.
ಆರಾಮಿಲ್ದು ನೀಗ್ಲಾರ್ದು ವಯಸ್ಸು ಮುದುಕ್ಯಾರು, ಮತ್ತು ಈಗ ಏನೋ ಇಂಥ ದನಕರ ಇದ್ದವರು ಅನಿವಾರ್ಯ ಪ್ರಸಂಗ ಬಂದವರು, ಮತ್ತು ಅವು ಬಿಡ್ಲಾಕ ಮೇಳ ಇರಂಗಿಲ್ಲ ರೀ, ಇರಬೇಕಾಕದ.
ಹಾಂ. ಏನ್ ಮಾಡ್ತಾರೆ ಅಲ್ಲಿ ಹೋಗಿ ಹೊಳಿ ದಂಡಿಗೆ ಹೋಗಿ ಏನ್ ಆಚರಣೆ?
ಹೊಳೆ ದಂಡಿಗೆ ಏನು ಆಚರಣೆ ಅಂದ್ರೆ ಆಯಿನ ಇಳಿಸ್ತಾರೆ.
ಹ್ಮ್.
ಹೋಗುವಾಗ ಒಂದು ಬಾಡಿಗೆ ವಸ್ತಿ ಆಕತ್ರಿ ಆಯಿ.
ಹ್ಮ್.
ಆಮೇಲೆ ಮುಂದೆ ಅಲ್ಲಿಗೆ ವಸ್ತಿ ಜಿಂಜ್ರೋಡ್ ಹೊಳೆ ಮೇಲೆ ಅಲ್ಲಿ ಹೋಗಿ ಎಲ್ಲರೂ ನದಿ ಜಳಕ ಮಾಡ್ತಾರೆ.
ಹ್ಮ್. ಹ್ಮ್.
ನದಿ ಜಳಕ ಕೂಸಂಬದ ಮೊದಲು ಹಿಡ್ಕೊಂಡು ನದಿ ಜಳಕ ಮಾಡಿ ಬಂದು ಬ್ಯಾಳೆ ಹಾಕಿ ಅಡ್ಗೆ ಮಾಡ್ಕೊಂಡು ಆಯಿ ಬಾಣ ಬತ್ತಿ ಮಾಡಿ ಊಟ ಮಾಡ್ಕೊಂಡು ಇವತ್ತು ವಸ್ತಿ ಅಲ್ಲೇ ಮಾಡ್ತಾರೆ ಹೊಳೆ ಮೇಲೆ.
ಹ್ಮ್.
ಬೆಳಗಾನ ಜಾಗರಣೆ ಮಾಡ್ತಾರೆ, ವಾಲ್ಗ ಭಜನಾ ಯಾರು ಹಾಡುನಿಕಿ ಏನೆಲ್ಲ ಮಾಡಿಕೊಂಡು ಬೆಳಗ್ಗೆ ನಾಷ್ಟ ಆಗಲಿ ನ್ಯಾರಿ ಆಗಲಿ ಮಾಡ್ಕೊಂಡು ಜಾಗ ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಮತ್ತು ಜಿಂಜವಾಡ ಜನಸಂಖ್ಯೆ ಇದ್ದವರೆಲ್ಲ ಕೂಸ ಕುನ್ನಿ ಇರಲಿ, ಮುದುಕರಿರಲಿ, ಹಾಲು ಹೈನ ಇದ್ದವ್ರು ಎಲ್ಲರೂ ಮನೆ ಒಂದೊಂದು ಮೆಟ್ಟಿಗೆ ಒಂದೊಂದು ಕೊಡ ಹಾಲು ಕೊಡ್ತಾರೆ.
ಹ್ಮ್.
ಪ್ರತಿಯೊಂದು ಮನುಷ್ಯ ಒಂದೊಂದು ಮೆಟ್ಟಿಗೆ ಒಂದೊಂದು ಹಾಲು ಕೊಡಗಳು. ಮತ್ತು ಎತ್ಗಳಿಗೆ ಅಂತ ಹೇಳಿ ಕೇಸಿಂದ ಇವ್ರು ಕಣ್ಕಿ ಹೊಟ್ಟ ಒಯ್ದ್ರೂ ಜೋಳದ ನೆಲ ಆಗಲಿ ಗೊಂಜಾಳ ನೆಲ ಆಗಲಿ ಏನು ಹಸಿ ಮೇವು ಇರ್ತೈತಿ ತಂದು ಪ್ರತಿಯೊಂದು ಮೆಟ್ಟಿಗೆ ಪ್ರತಿಯೊಂದು ಮನುಷ್ಯ ನಿಂತು ಕೊಡ್ತಾರೆ. ಇದನ್ನು ಮಾಡ್ಕೊಂಡು ಇವತ್ತು ಒಂದು ವಸ್ತಿ ಅಲ್ಲೇ ಮಾಡ್ಕೊಂಡು ನಾಳೆ ಬೆಳಗ್ಗೆ ಒಂದು ಮೆಟ್ಟಿಗೆ ಪ್ರತಿಯೊಂದು ಮನುಷ್ಯ ನಿಂತು ಕೊಡ್ತಾರೆ.
ಈ ಈ
ಇದನ್ನು ಮಾಡ್ಕೊಂಡು ಇವತ್ತು ಒಂದು ವಸ್ತಿ ಅಲ್ಲೇ ಮಾಡ್ಕೊಂಡು ನಾಳೆ ಬೆಳಗ್ಗೆ ನ್ಯಾರಿ ಮೀರಿ ಮಾಡ್ಕೊಂಡು ಜಾಗ ಬಿಟ್ರಂದ್ರೆ ನಾಡ್ದು ರಾತ್ರಿ ನಾಳೆ ರಾತ್ರಿ ಬಂದು ಇಲ್ಲಿ ಊರಿಗೆ ಮುಟ್ತಾರೆ.
ಅಂದ್ರೆ ಟೋಟಲ್ ಇದು 4 ದಿನ ಆಕೈತ್ರಿ ಅದು ಊರಿಗೆ ಮುಡ್ತಾರೆ.
4-5ನೇ ದಿವ್ಸಿಗೆ ಊರಿಗೆ ಮುಟ್ತಾರೆ.
ಈ ಕೆಲವೊಂದು ಆಚರಣೆಗಳು ಒಂದೊಂದು ಜಾತಿಗೆ ಅಷ್ಟೇ ಇರ್ತಾವ್ರಿ, ಎಲ್ಲಾ ಜಾತಿ ಧರ್ಮಕ್ಕೆ ಎಲ್ಲರಿಗೆ ಐತ್ರಿ ಆಚರಣೆ ಯಾವ ರೀತಿ ರೀ?
ನಾಳೆ ಬರುವಾಗ ಈ ಈ ಈ ಜಾತ್ರೆಗೆ ಎಲ್ಲರಿಗೂ ಐತ್ರಿ, ಜಾತಿ ಧರ್ಮ ಏನೂ ಇಲ್ಲ ಇದಕ್ಕೆ.
ಎಲ್ಲಾರು 5 ದಿನ ಊರು ತೊರೆಯಬೇಕ್ರಿ.
ಬಿಡಬೇಕ್ರಿ.
ಪ್ರತಿ ವರ್ಷದ ಪ್ರತಿ 3 ವರ್ಷ
ಪ್ರತಿ 3 ವರ್ಷಕ್ಕೊಂದು, ಪ್ರತಿ 3 ವರ್ಷಕ್ಕೊಂದು ತಪ್ಪಲಾರ್ದ.
5 ದಿನ ಊರು ತೊರೆಯತ್ತಾರ್ರಿ.
ಹಾಂ.
ಹಾ ಹಾ. ನೀವು ಸರ್, ನಿಮ್ಮ ಊರಾಗ ಯಾರು ಇಲ್ಲೆಲ್ಲ ಮನಿ ಕಿಲಿ ಹಾಕೊಂಡು ಹೋಗ್ಯಾರು, ಎಲ್ಲಿ ಹೋಗ್ಯಾರು, ಏನು ಆಚರಣೆ?
ಹಾಂ ಹಾಂ. ಹೋಳಿಗರೆ ಹೋಗ್ಯಾರ, ದೇವ್ರು ಹೋಗ್ಯಾರ, ದೇವ್ರ ಸಂಗಟ ಹೋಗ್ಯಾರ ರೀ ಹೋಳಿಗೆ.
ಹಾ, ಎಲ್ಲ ಊರು ಒತ್ತಾಟಿಗೆ ಯಾವುದೇ ಜಾತಿ ಧರ್ಮ.
ಈ ಊರು ಒತ್ತಾಟಿಗೆ ಹೋಗ್ಯಾರ ರೀ ಎಲ್ಲ. ಈ ಯಾರೂ ಇಲ್ಲ ರೀ, ಎಲ್ಲರ್ಗೆ ಹೋಗ್ಯಾರ.
ಹ್ಞೂ ರೀ. ನಿಮ್ದವರು ನೀವು ಆಚರಣೆ ಮಾಡ್ತೀರಾ ಯಾವ ರೀತಿ ಅಂದ್ರೆ?
ಹಾಂ, ಮಾಡ್ತೀನಿ, ನಾ ಹೋಗಿ ಬಂದಿತ್ತು ರೀ.
ಹ್ಞೂ ರೀ.
ಹ್ಞೂ.
ಟೋಟಲ್ ಎಷ್ಟು ಕುಟುಂಬಗಳು ಅದಾವ್ರಿ ಇಲ್ಲಿ ಮುಸ್ಲಿಮ್ದು?
60 ಕುಟುಂಬ ಅದಾವೆ ರೀ.
60 ಕುಟುಂಬ ಎಲ್ಲ ಇವತ್ತು ಹೋಗಬೇಕ್ರಿ ಅಲ್ಲಿ.
ಹಾಂ, ಹೋಗೇಬೇಕು.
ಅಲ್ಲಿ ಪ್ರಕಾರ ನಿಯಮಿನ ಪ್ರಕಾರ ಅಲ್ಲಿ ಏನ ದೇವಿ ದರ್ಶನ ಮತ್ತು ಅಲ್ಲಿ ಉಡಿ ತುಂಬುದು.
ಹಾಂ, ಅಟ್ಟ ಹೋಳ್ಯಾಗ ಜಳಕ ಮಾಡೋದು ಇದು.
ಹಾಂ, ನೀವು ಅಲ್ಲಿ ಹೋಗಿ ಏನೇನು ಮಾಡ್ತೀರಿ?
ನಾನು ಜಳಕ ಮಾಡ್ಕೊಂಡು ಇದು ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬಂದಿತ್ತು ರೀ.
ಹ್ಞೂ ರೀ. ಅಲ್ಲಿ ಹೋಳಿಗೆ ಅದು ಮಾಡ್ತಾರತ್ತ.
ಹಾಂ, ಹೋಳ್ಗೆ ಇದು ಮಾಡಿ ಕಡ್ಬ ಮಾಡ್ತಾರೆ ರೀ, ಅದು ತಿಂದು ಪ್ರಸಾದ ಮಾಡ್ಕೊಂಡು ಬಂದಿತ್ತು ರೀ.
ಹ್ಞೂ. ಮುಸ್ಲಿಂ ಧರ್ಮದಾಗೂ ಆಚರಣೆ ಮಾಡತ್ತಾರೆ.
ಹಾಂ, ಎಲ್ಲರಿಗೆ. ಹಾಂ,
ಹಾಂ, ಇಲ್ಲಿ ಯಾವುದೇ ಜಾತಿ ಭೇದ ಅನ್ನೋದೇನಿಲ್ಲ.
ಈ ಭೇದ ಏನೂ ಇಲ್ಲ ರೀ.
ಹ್ಞೂ ರೀ.
ಹ್ಞೂ.
ಟೋಟಲ್ ಎಷ್ಟು ಜನಸಂಖ್ಯೆ ಹೋಗಿರ್ಬೋದು ರೀ ಇಲ್ಲಿದಿಂದ?
ಅದು ಅಷ್ಟು ಏನು ಹೇಳಕ್ಕೆ ಬರಂಗಿಲ್ಲ ರೀ.
ಹ್ಞೂ, 1000 ಗಾಡಿ ಅದು ಹಾಕೊಂಡು ಹೆಚ್ಚಾಕವ್ರಿ.
ಗಾಡಿಗಳು ಏನೈತಿ 800 ಗಾಡಿಗಳು ಐತೆ ನೋಡಿರಿ.
800 ಗಾಡಿಗಳು ಈ ನಡ್ಕೋತ ಹೋಗೋರು ಹೋಗಿರ್ತಾರೆ ರೀ.
ಹಾಂ ಹಾಂ, ಅದು ಬೇಷ್ ಮಂದಿ ಹೋಗ್ಯಾರ.
ಹ್ಞೂ ರೀ. ಟೋಟಲ್ ಎಷ್ಟು ದಿನ ನೀವು ಇಲ್ಲಿದ ಊರು ಬಿಡ್ತೀರಿ?
ಈಗ ಒಂದು 3 ದಿವಸ ರೀ.
3 ದಿನ ಊರಾಗ ಯಾರೂ ಇರಂಗಿಲ್ಲ ರೀ.
ಹಾಂ, ಯಾರೂ ಇರಂಗಿಲ್ಲ ರೀ.
ಹ್ಞೂ ರೀ. ಸುಮ್ಮನೆ ದನ ಕರ ಇದ್ದವರು ಅಷ್ಟೇ.
ಹಾಂ, ಒಬ್ರು ಇರ್ತಾರೆ ಅಟ್ಟ.
ಹಾಂ ಹಾಂ ರೀ.
4 ಮನ್ಯಾಗ ಒಬ್ರು ಇರ್ತಾರೆ ಇಲ್ಲಿ ಈ ಕಾವಲಿ ಮಾಡ್ಲಾಕ, ಇದು ಕಾವಲು ಮಾಡ್ಲಾಕ, ದನಗಳು ವ್ಯವಸ್ಥೆ ಮಾಡ್ಲಾಕ ರೀ.
ಕೌಲ ಮಾಡ್ಲಾಕ ಅಷ್ಟೇ ರೀ. ಹಾಂ.
ಹಾಂ ರೀ,
ಹೋದಾಗದು ಏನು ಹಿಂಗೆ ಅವಘಡ ಅದು ಆಗಿದ್ದು ಏನಿಲ್ಲ ರೀ.
ಏನೂ ಇಲ್ಲ ರೀ.
ಹ್ಞೂ ರೀ.
ಹಾಂ ಹಾಂ,
ಎಲ್ಲರೂ ಮುಸ್ಲಿಂ ಬತ್ತು ಎಲ್ಲ
ಎಲ್ಲ ಎಲ್ಲ ಪಕ್ಕಿ ಎಲ್ಲ ಮಂದಿ ಹೋತ್ರಿ.
ಆಚರಣೆ ಮಾಡತ್ತಾರೆ ರೀ.
ಹಾಂ
ಹಾಂ, ಪ್ರತಿ 3 ವರ್ಷಕ್ಕೊಮ್ಮೆ ಅಥವಾ ಪ್ರತಿ ವರ್ಷ?
ಹಾಂ, 3 ವರ್ಷಕ್ಕೆ ಒಂದು ಸರ್ತಿ ಹೋಗ್ತಾರೆ.
ಹ್ಞೂ ರೀ. ಎಲ್ಲಿ ಹೋಕ್ಕಿರಿ? ಕೃಷ್ಣಾ ನದಿ ಜುಂಜರ್ವಾಡ ರೀ.
ಇದು ಜಿಂಜರ್ವಾಡ ಊರು ಅಂತ್ಯಾಕ ರೀ, ಅಲ್ಲೇ ಹೊಳಿ ಐತ್ರಿ, ಅಲ್ಲಿ ಹೋಗ್ತಾರೆ.
ಹಾಂ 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 ಹಾಂ. ಆಚರಣೆ ಮಾಡತ್ತಾರೆ.
ಹಾಂ.
ಹಾಂ.
ಆಫ್ ಮಾಡಿ. ಆತನ ಆಗೈತೆ ಇಲ್ಲ?
ಹ್ಞೂ, ಚಲೋ.
ಏನು ಹಿಡಿ. ಹಾಂ, ಹಿಂಗೆ ಹೋಗ್ಲಿ ಫೋಕಸ್. Right, right, okay. ಒಂದು ನಿಮಿಷ ಅಲ್ಲೇ ಇದು ಮಾಡಿಬಿಟ್ರಿ, ಒಂದು ಒಂದೂವರೆ ನಿಮ್ಗೆ ಎಷ್ಟು ನಿಮಿಷ ಆಗೈತೆ. ಸರಿ, ಎತ್ಗಳು ಹಿಡ್ದಾರಲ್ಲ ನೋಡ್ರಿ ಹಂಗೆ ಡ್ರೋನ್. ಜಾಗ ಏನೋ ಅವ್ರು ಅಡುಗೆ ಮಾಡೋದು ಹೋದ ಮಸ್ತಾಗಿ ಸ್ಟೋರಿ ಮಾಡಿದ್ರಿ ಅದನ್ನ 6 ವರ್ಷ ಹಿಂದೆ. ಇದಾವ್ರಿ ಜನರ. ಹಾಂ.